ಅದಕ್ಕೆ ಬಹಳಷ್ಟು ಎವಿಡೆನ್ಸ್ ಇದೆ ಈಗ. ರಿವರ್ಸಲ್ ಆಫ್ ಡಯಾಬಿಟೀಸ್ ಅಂತ ಸಾರ್ವಜನಿಕರ ಮಧ್ಯದಲ್ಲಿ ಅದನ್ನು ಹೇಳ್ತೀವಿ. ಮೆಡಿಕಲ್ಲಿ ನಾವು ಹೇಳಕ್ಕೆ ಹೋಗ್ತೀವಿ ಅಂದರೆ ಅದನ್ನು ರೆಮಿಷನ್ ಆಫ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ರೆಮಿಷನ್ ಅಂದರೆ ಕಂಟ್ರೋಲ್ಡ್ ಡಯಾಬಿಟೀಸ್ ಅಂತ ಹೇಳ್ಬಿಟ್ಟು ಯಾವಾಗ ಬೇಕಾದ್ರೂ ಮತ್ತೆ ಅದು ಬರುವಂಥ ಚಾನ್ಸಸ್ ಇದೆ. ಆ ರಿವರ್ಸಲ್ ಆಫ್ ಡಯಾಬಿಟೀಸ್ನ ನಾವು ಮೆಡಿಕಲ್ ಟರ್ಮ್ಸಲ್ಲಿ ರೆಮಿಷನ್ ಆಫ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ಅದಕ್ಕೆ ಬಹಳಷ್ಟು ಎವಿಡೆನ್ಸ್ ಇದೆ ಈಗ. ಯಾರಿಗಾಗತ್ತೆ ರಿವರ್ಸಲ್ ಅಂತ ಹೇಳಿದಾಗ, ಸಹಜವಾಗಿ ಯುವಕರಿಗೆ ವಿತಿನ್ ಫೈವ್ ಇಯರ್ಸ್ ಆಗಿರಬೇಕು ಡಯಾಬಿಟೀಸ್ ಡಯಾಗ್ನೋಸಿಸ್ ಆಗಿ. ಓವರ್ ವೆಯ್ಟ್ ಇರ್ಬೋದು, ಒಬೇಸಿಟಿ ಇರ್ಬೋದು, ಅವರಿಗೆ ಮಾನಸಿಕ ಒತ್ತಡಗಳು ಜಾಸ್ತಿ ಇರ್ಬೋದು, ವಾಕಿಂಗ್ ಎಕ್ಸಸೈಸ್ ಮಾಡ್ದೇ ಇರ್ಬೋದು, ಇಂಥವ್ರಿಗೆಲ್ಲ ನಾವು ಎರಾಟಿಕ್ ಫುಡ್ ಇಂಟೇಕ್ ಇರ್ಬೋದು ಜೀವನ ಶೈಲಿಯಲ್ಲಿ, ಇದೆಲ್ಲ ಇರೋದನ್ನು ನಾವು ಸರಿಪಡಿಸಿ ವೆಯ್ಟ್ ಲಾಸ್ ಮಾಡಿಸೋದಿರ್ಬೋದು, ಜೀವನ ಶೈಲಿಯಲ್ಲಿರುವಂಥ ಒಂದು ಬಿಹೇವಿಯರಲ್ ಪ್ಯಾಟ್ರನ್ಸ್ ಎಲ್ಲ ಚೇಂಜ್ ಮಾಡೋದಿರ್ಬೋದು, ಆಹಾರ ಪದಾರ್ಥಗಳಲ್ಲಿ ಚೇಂಜಸ್ ಮಾಡೋದಿರ್ಬೋದು. ಇದನ್ನೆಲ್ಲ ಮಾಡಿದ್ವಿ ಅಂದರೆ ಪೇಷಂಟ್ ಒಂದು ten to fifteen percent weight loss ಆದರು ಅಂದರೆ ಭಾಳಷ್ಟು ಚಾನ್ಸಸ್ ಇದೆ ಇದನ್ನು ನಾರ್ಮಲೈಸ್ ಮಾಡೋದಕ್ಕೆ. ಇನ್ಫ್ಯಾಕ್ಟ್ ನಮ್ಮಲ್ಲಿ ಬರುವಂಥ ಎಷ್ಟೋ ಪೇಷಂಟ್ಗಳಿಗೆ ನಾವು ಮೆಡಿಸಿನ್ಸ್ ಎಲ್ಲ ನಿಲ್ಲಿಸಿದ್ದೀವಿ ಒಂದು. ಎರಡನೇದು, ಬರಬೇಕಾದ್ರೆ ಭಾಳಷ್ಟು ಜಾಸ್ತಿ ಬ್ಲಡ್ ಶುಗರ್ ಇಟ್ಕೊಂಡು ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು ಈ ರೀತಿ ಮಾಡಿಕೊಂಡು H B A one C ಒಂಬತ್ತು, ಹತ್ತು, ಹನ್ನೊಂದು ಈ ರೀತಿ ಬಂದವ್ರಿಗೆ ಬಂದಿದ್ದ ತಕ್ಷಣ ನಾವು ಇನ್ಸುಲಿನ್ ಶುರು ಮಾಡಿದ್ವಿ ಅಂದರೆ ಒಂದು ತಿಂಗಳು, ಎರಡು ತಿಂಗಳು, ಗೈಡ್ಲೈನ್ಸ್ ಹೇಳುತ್ತೆ ಮೂರರಿಂದ ಆರು ತಿಂಗಳು ಕೊಡಬೇಕು ಅಂತ. ಏನಿಲ್ಲ, ಎರಡು ಮೂರು ತಿಂಗಳು ಕೊಟ್ಟರು ಸಾಕು. ಏನಾಗತ್ತೆ ಅಂದರೆ ಮೇದೋಜೀರಕ ಗ್ರಂಥಿಯಲ್ಲಿ ಬೀಟಾ ಸೆಲ್ಸ್ ಅಂತಿದೆಯಲ್ಲ, ಇನ್ಸುಲಿನ್ ಪ್ರೊಡ್ಯೂಸ್ ಆಗೋದು, ಈ ಶುಗರ್ ಮುನ್ನೂರೈವತ್ತು ನಾನ್ನೂರು ಹೋಗೋಷ್ಟೊತ್ತಿಗೆ ಅದಕ್ಕೆಲ್ಲ ಬಹಳಷ್ಟು ಟಯರ್ಡ್ನೆಸ್ ಆಗಿರುತ್ತೆ, ಎಕ್ಸಾಸ್ಟ್ ಆಗಿರುತ್ತೆ, ಕೆಲಸ ಮಾಡಿ ಮಾಡಿ ಹೆವಿ ಕೆಲಸ. ನಾವು ಇನ್ಸುಲಿನ್ ಶುರು ಮಾಡಿದ ತಕ್ಷಣ ಅದಕ್ಕೆ ರೆಸ್ಟ್ ಸಿಗತ್ತೆ, ಅದಕ್ಕೆ ರಿಕವರಿ ಆಗುವಂಥ ಒಂದು ಪ್ರಯತ್ನ ಆಗತ್ತೆ. ಆವಾಗೇನಾಗತ್ತೆ ಅಂದರೆ ನಾವು ಇನ್ಸುಲಿನ್ ಕೊಡೋಷ್ಟು ದಿವಸ ಪ್ಯಾನ್ಕ್ರಿಯಾಸ್ ಮೇಲೆ ಭಾರ ಬೀಳೋದಿಲ್ಲ, they recover very nicely. ಆ ನಂತರ ಏನಾಗತ್ತೆ ಅಂದರೆ ಪ್ಯಾನ್ಕ್ರಿಯಾಸ್ ಇನ್ನೂ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಬಂದು ಪೇಷಂಟ್ ನಮ್ಮ ಹತ್ರ ಬಂದಿದ್ದ ತಕ್ಷಣ ಇನ್ಸುಲಿನ್ ಶುರು ಮಾಡ್ತೀವಿ ಅಂದರೆ ತುಂಬ ಅಪ್ಸೆಟ್ ಆಗ್ಬಿಡ್ತಾರೆ. ಕೆಲವೊಮ್ಮೆ ಅದು ಡಾಕ್ಟ್ರ್ ಮೇಲೂ ಡಿಪೆಂಡ್ ಆಗುತ್ತೆ, ಯಾವ ರೀತಿ ಅವರಿಗೆ ಪ್ರೆಸೆಂಟ್ ಮಾಡಬೇಕು, ಯಾವ ರೀತಿ ಪ್ರೆಷ ಪೇಷಂಟ್ಗೆ ಅಂಡರ್ಸ್ಟ್ಯಾಂಡ್ ಮಾಡಬೇಕು ಅಂತ ಮಾಡಿದ್ರೆ ಯಾವ ರೀತಿ ತೊಂದರೆನೂ ಆಗೋದಿಲ್ಲ. ನನಗೆ ಬರೋವಂಥ ಪೇಷಂಟ್ಗಳು ನೈಂಟಿ ನೈನ್ ಪರ್ಸೆಂಟ್ ನನಗೆ ಕನ್ವಿನ್ ನನಗೆ ಗ್ಯಾರಂಟಿ ಇದೆ, ನಾನು ಕನ್ವಿನ್ಸ್ ಮಾಡ್ತೀನಿ ಅಂತ. ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂದರೆ ಯಾರೋ ಡಾಕ್ಟ್ರು ಇನ್ಸುಲಿನ್ ಶುರು ಮಾಡಬೇಕು ಅಂದರು ಸರ್ ಅಂತ ಹೇಳ್ಬಿಟ್ಟು ಅವ್ರನ್ನ ಬಿಟ್ಬಿಟ್ಟು ನನ್ನ ಹತ್ರಕ್ಕೆ ಬಂದಿರ್ತಾರೆ, ನಾನೇನೋ ಮಾತ್ರೆ ಕೊಡ್ತೀನಿ ಅಂತ. ಅವಾಗ ನಾನು ಮತ್ತೆ ಇನ್ನೊಂದು ಸತಿ ಅವರಿಗೆ ಏನಕ್ಕೆ ಇನ್ಸುಲಿನ್ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ರು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದಾಗ ಅಗ್ರಿ ಮಾಡ್ಕೊತಾರೆ. So that depends on that.
ನಾನು ಹೇಳೋದಿಷ್ಟೇ, ತುಂಬ ಜಾಸ್ತಿ ಶುಗರ್ ಇಟ್ಕೊಂಡು ಯಾರು ಪೇಷಂಟ್ ಬಂದರೆ ಟೈಪ್ ಟು ಇದ್ದರೂ ಸರಿ, ಅವ್ರಿಗೆ ಇನ್ಸುಲಿನ್ ಸ್ಟಾರ್ಟ್ ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ. ಅದು ಒಂದು ಸತಿ ಇನ್ಸುಲಿನ್ ಶುರು ಮಾಡ್ಕೊಂಬಿಟ್ರೆ ನಿಲ್ಲಿಸಬಾರ್ದು, ನಿಲ್ಸೋಕ್ಕಾಗಲ್ಲ ಅನ್ನೋದು ತಪ್ಪು ವಿಷಯ. ಯಾವಾಗ ಬೇಕಾದ್ರೂ ನಿಲ್ಲಿಸ್ಬೋದು ನಾವು.